ಮೊಹಮ್ಮದ್ ಅಲಿ ಅವರು ಕರ್ನಾಟಕ ಸರ್ಕಾರ ಮತ್ತು ಈ ರಾಜ್ಯದಲ್ಲಿ ಆಡಳಿತ ಮಾಡ್ತಿರ್ತಕ್ಕಂಥ congress ಪಕ್ಷದ ಆಡಳಿತದಲ್ಲಿ ಈಗಾಗಲೇ ಬೆಂಗಳೂರು ಬಿಟ್ಟು ಇಡೀ ರಾಜ್ಯದ ಪುರಸಭೆ, ನಗರಸಭೆ, ಪಟ್ಟಣ ಪಂಚಾಯತ್ಗಳಲ್ಲಿ ಜನರಿಗೆ ಒಂದು ಅನುಕೂಲವಾಗುವ ರೀತಿಯಲ್ಲಿ ಬಿ ಖಾತೆ ಎಂಬ ಒಂದು ಹೊಸ ನಿಯಮವನ್ನು ಜಾರಿಗೆ ತಂದಿದ್ದರು. ಅದರ ಬಗ್ಗೆ ನಗರಸಭೆ ನಗರಸಭೆಯ ಮಾಜಿ ಸದಸ್ಯರು, ನಗರ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಮೊಹಮ್ಮದ್ ಅಲಿ ಅವರು ಅದಕ್ಕೆ ಸುದ್ದಿಗೋಷ್ಠಿಯನ್ನು ಮಾಡಿ ಸರ್ಕಾರದ ವಿರುದ್ಧ ಮತ್ತು ಈ ಒಂದು ಯೋಜನೆಯ ವಿರುದ್ಧವಾಗಿ ಅವರೊಂದು ಜವಾಬ್ದಾರಿ ಸ್ಥಾನದಲ್ಲಿರುವ ವ್ಯಕ್ತಿ ಅದಕ್ಕೆ ಲೂಸ್ ಟಾಕ್ ಆಗಿ ಮಾತಾಡಿದ್ದಾರೆ. ನಾನು ಪಕ್ಷದ ರಾಜ್ಯಾಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರಿಗೆ ಮೊನ್ನೆ ಶನಿವಾರ ಬೆಂಗಳೂರಿನಲ್ಲಿ ಒಂದು ಮನವಿಯನ್ನು ಕೊಟ್ಟು, ಹಲವಾರು ವರ್ಷಗಳಿಂದ ಪುತ್ತೂರಿನಲ್ಲಿ ಹಲವಾರು ಬೇರೆ ಬೇರೆ ವಿಚಾರಗಳಲ್ಲಿ ಅವರ ಮೇಲೆ ಪಕ್ಷದ ಶಿಸ್ತು ಸಮಿತಿಯಲ್ಲಿ ಅರ್ಜಿಯನ್ನು ಕೊಟ್ಟರೂ ಕೂಡ ಈ ತನಕ ಅವರ ಮೇಲೆ ಒಂದೆರಡು ಬಾರಿ ಈ ಹಿಂದೆ ಅವರ ಮೇಲೆ ಶಿಸ್ತು ಕ್ರಮ ಶಿಸ್ತು ಕ್ರಮ ಕೈಗೊಂಡು ಪಕ್ಷದಿಂದ ವಜಾ ಮಾಡುವಂಥ ಸಂದರ್ಭ ಒಂದು ಕಾಲದಲ್ಲಿ ಆಗಿತ್ತು. ತದನಂತರ ಹಲವಾರು ವರ್ಷಗಳಿಂದ ಅವರು ಪುತ್ತೂರಿನಲ್ಲಿ ಗುಂಪುಗಾರಿಕೆ ಮತ್ತು ಒಡೆದು ಆಳುವ ನೀತಿ ಮತ್ತು ಪುತ್ತೂರು ನಗರಸಭೆಯೊಳಗೆ ಕಳೆದ ಕೆಲವು ಅವಧಿಗಳಲ್ಲಿ ಹಲವಾರು ಕಟ್ಟಡಗಳಿಗೆ ಅಧಿಕಾರಿಗಳ ಮೇಲೆ ದ್ವೇಷದಿಂದ ಮತ್ತು ಕೆಲವು ವ್ಯಕ್ತಿಗಳ ಮೇಲೆ ದ್ವೇಷದಿಂದ ಹಲವಾರು ಜನರಿಗೆ ಅವರು ತೊಂದರೆಗಳನ್ನು ಉಂಟು ಮಾಡಿದ್ದಾರೆ. ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಅವರ ಜೊತೆ ಕೂತವರು ಒಬ್ಬರು ಇದ್ದರು. ಅವರು ಕೂಡ ನಗರಸಭೆಯ ನಾಮನಿರ್ದೇಶನದ ಸದಸ್ಯರು, ರೋಷನ್ ರೈ ಅಂತೇಳಿ. ಅವರ ಬಿಲ್ಡಿಂಗು ಕೂಡ ಮುನ್ಸಿಪಾಲ್ಟಿಯಲ್ಲಿ ಹಲವಾರು ತಿಂಗಳ ಕಾಲ ಅದು ಉಲ್ಲಂಘನೆ ಆಗಿದೆ ಅಂತೇಳಿ ಭಾಳ ಗೊಂದಲದಲ್ಲಿ ಇತ್ತು. ಅವರು ಮೊಹಮ್ಮದ್ ಅಲಿ ಅವರು ನಗರಸಭೆಯ ಕಮಿಷನರ್ಗೆ ಒತ್ತಡ ತಂದು ಆ ಕಟ್ಟಡಕ್ಕೆ ಡೋರ್ ನಂಬರ್ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅಂಥ ವ್ಯಕ್ತಿಯನ್ನು ಕೂಡ ಇವರು ಪತ್ರಿಕಾಗೋಷ್ಠಿಯಲ್ಲಿ ಕೂರಿಸಿಕೊಂಡು ಪುತ್ತೂರಿನ ಜನತೆಯಲ್ಲಿ ಗೊಂದಲವನ್ನು ಮೂಡಿಸ್ತಾ ಇದ್ದಾರೆ. ಒಂದು ಕಡೆಯಿಂದ ಜನರಿಗೆ ಹಲವಾರು ಜನರು ಈಗ ಆ ಈ ಒಂದು ಕಾನೂನು ಬಂದ ಕೂಡಲೇ ಹಲವಾರು ಜನರಿಗೆ ಇದು ಪ್ರಯೋಜನ ಆಗ್ತದೆ. ಇವರು ಸುಮಾರು ಮಂದಿಗೆ ತೊಂದರೆಯನ್ನು ಮಾಡಿದ್ದಾರೆ. ಅವರಲ್ಲಿ ಗೊಂದಲ ಮೂಡಿಸೋಸ್ಕರ ಇವರು ಪಕ್ಷದ ಅಧ್ಯಕ್ಷರ ಹತ್ರ ಮಾತಾಡದೆ, ಶಾಸಕರ ಗಮನಕ್ಕೆ ತಾರದೆ ಏಕಾಏಕಿಯಾಗಿ ಇವರು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ. ಅವರು ಪತ್ರಿಕಾಗೋಷ್ಠಿ ಏನು ಮಾಡಲಿ, ನಮ್ಮ ಏನು ಅಭ್ಯಂತರ ಇಲ್ಲ. ಆದರೆ ಜನಗಳನ್ನು ಜನಗಳಲ್ಲಿ ತಪ್ಪು ಮಾಹಿತಿ, ಅವರಿಗೆ ತಪ್ಪು ಮಾಹಿತಿ ಕೊಟ್ಟು ಗೊಂದಲವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಒಂದು ಪಕ್ಷದಲ್ಲಿದ್ದುಕೊಂಡು ಅವರು ಅದಕ್ಕೆ ಅಪೋಸರ ಬಿ ಜೆ ಪಿಯವರ ಥರ ಮಾತಾಡಿದ್ದಾರೆ, ವಿರೋಧ ಪಕ್ಷದ ಥರ ಮಾತಾಡಿದ್ದಾರೆ. ಅದಕ್ಕೆ ಬೇಕಾಗಿ ನಾನು ರಾಜ್ಯದ ಉಪಮುಖ್ಯಮಂತ್ರಿಗಳು, ಪಕ್ಷದ ರಾಜ್ಯಾಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರಿಗೆ, ಮಾನ್ಯ ಪುತ್ತೂರಿನ ಜನಪ್ರಿಯ ಶಾಸಕರಾದಂಥ ಅಶೋಕ್ ರೈ ಅವರಿಗೆ, ನಮ್ಮ ಮಿತ್ರರು ಬ್ಲಾಕ್ congress ಇನ ಅಧ್ಯಕ್ಷರಾದಂಥ ಕೃಷ್ಣ ಪ್ರಸಾದ್ ಆಳ್ವರವರಿಗೆ ನಾನು ಮನವಿಯನ್ನು ಕೊಟ್ಟಿದ್ದೇನೆ. ಈ ಕೂಡಲೇ ಪಕ್ಷ ಮತ್ತು ಪಕ್ಷ ಇದಕ್ಕೆ ಶಿಸ್ತು ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ. ಈಗ ಗೋಷ್ಠಿಯಲ್ಲಿ ಈ ಹಿಂದೆ ಕೆಲವು ಬಾರಿ ತಮ್ಮ ಗಮನಕ್ಕೆ ತಂದಿದ್ದೇನೆ. ಪುತ್ತೂರಿನಲ್ಲಿ ಅರುಣಾ ಥಿಯೇಟರ್ ಬಳಿ ಕಾಂತಾಭವನ ಬಿಲ್ಡಿಂಗ್ ಇದೆ. ಅವರು ಪಾಪ ನಾಲ್ಕು ವರ್ಷದಿಂದ ಡೋರ್ ನಂಬರ್ ಸಿಗದೆ ಅವರು ಲೋನ್ ಮಾಡಿ ಭಾಳ ಕಷ್ಟದ ಪರಿಸ್ಥಿತಿಯಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಅವರಿಗೆ ನಗರಸಭೆ ಕಮಿಷನರ್ ಮೊಹಮ್ಮದ್ ಅಲಿ ಅವರು ಆಕ್ಷೇಪಣೆ ಮಾಡಿದ್ದಾರೆ ಅಂತ ಒಂದು ಕಾರಣ ಹೇಳಿ ಇಷ್ಟರ ತನಕ ಅವರಿಗೆ ಡೋರ್ ನಂಬರ್ ಕೊಡಲಿಲ್ಲ. ಆದರೆ ಅವರು ಏನು ಮಾಡಿದರು, ಈಗ ನಾಲ್ಕು ವರ್ಷ ಕಳೆದು ಬೆಂಗಳೂರಿನ ಯಾರೋ ವಕೀಲರ ಮುಖಾಂತರ ಅವರು ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಮಾಡಿದ್ದಾರೆ. ಈಗ ತನಿಖೆ ಹಂತದಲ್ಲಿದೆ. ಮತ್ತು ಮೊಹಮ್ಮದ್ ಅಲಿಯ ಮೇಲೆ ಅವರು ನನ್ನ ಹತ್ರ ಹೇಳಿದರು, ನಾವು ಮೊಹಮ್ಮದ್ ಅಲಿಯ ಮೇಲೆ ಕಂಪ್ಲೇಂಟ್ ಮಾಡಲಿಲ್ಲ, ಮೊಹಮ್ಮದ್ ಅಲಿಯ ಮೇಲೆ ಕಾನತ್ತೂರು ನಾಲ್ವರು ದೈವಂಗಳು ಅಲ್ಲಿ ಹೋಗಿ ಅವರು ಹರಕೆಯನ್ನು ಕೊಟ್ಟಿದ್ದಾರೆ. ಈ ಕಡೆಯಿಂದ ಕಮಿಷನರ್ನ ಮೇಲೆ ಅವರು ಏನು ಮಾಡಿದ್ದಾರೆ ಅಂತ ಹೇಳಿದರೆ ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಮಾಡಿದ್ದಾರೆ. ಅಲ್ಲಿ ಮೊಹಮ್ಮದ್ ಅಲಿಯ ಮೇಲೆ ಅವರು ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಮಾಡಲಿಲ್ಲ. ಅಂದರೆ ಟೆಕ್ನಿಕಲ್ ಆಗಿ ನಗರ ನಗರಸಭೆ ಕಮಿಷನರ್ ಅವರಿಗೆ ಡೋರ್ ನಂಬರ್ ಕೊಡಬೇಕಾದದ್ದು. ಅವರು ಈ ಎರಡು ಮಾತನ್ನು ಅವರು ಭಟ್ರು ನನ್ನ ಹತ್ರ ಮೊನ್ನೆ ದಾರಿಯಲ್ಲಿ ಸಿಕ್ಕಿ ಹೇಳಿದರು. ಆದ ಕಾರಣ ಭಾಳ ಜನರಿಗೆ ಪುತ್ತೂರಿನಲ್ಲಿ ತೊಂದರೆ ಮಾಡಿದ್ದಾರೆ. ಈ ತೊಂದರೆ ಆದವರಿಗೆ ಇನ್ನು ಮುನ್ ಈ ಒಂದು ಹೊಸ ಯೋಜನೆಯಿಂದ ನಂಬರ್ ಸಿಕ್ಕಿ ಅವರು ನೆಮ್ಮದಿಯಿಂದ ಇರ್ ಇರಬಾರ್ದು ಅಂತ ಹೇಳಿ ಈ ಒಂದು ಗೊಂದಲವನ್ನು ಇವರು ಸೃಷ್ಟಿ ಮಾಡಿದ್ದಾರೆ. ಇದಕ್ಕೆ ಪಕ್ಷ ತೀರ್ಮಾನ ಕೈಗೊಳ್ಳಬೇಕು ಅಂತೇಳಿ ನಾನು ಮನ.